ನಮ್ಮ ಬಾಸು, ನಮ್ಮ ಬಾಸು ಎಲ್ಲವ್ರೆ, ಎಲ್ಲವ್ರೆ, ಎಲ್ಲ ಹೇಳಿದ್ರು, ಏನ್ ಹೇಳಿದ್ರು, ಏನ್ ಹೇಳಿದ್ರು? ಚಾಲಿ.
ಸದ್ಯಕ್ಕೆ ಬೆಂಗಳೂರಲ್ಲಿ ನವರಂಗ್ ಥಿಯೇಟರ್ ಹತ್ರ ದರ್ಶನ್ ಅವರ ಅಭಿಮಾನಿಗಳು ಅದ್ಧೂರಿಯಾಗಿ ಈ ದಿನ ಗಣೇಶ ವಿಸರ್ಜನೆ ಮಾಡ್ತಾ ಇದ್ದಾರೆ. ಇದೇ ಒಂದು ಸಂದರ್ಭದಲ್ಲಿ ಶ್ರೀರಂಗಪಟ್ಟಣದಿಂದ ಒಂದು ಬಸವನನ್ನು ಕರೆಸ್ಕೊಂಡು ಬಂದಿದ್ರು. ಅದು ಉತ್ತರವನ್ನು ಕೊಡ್ತಾ ಇತ್ತು ಇವ್ರು ಕೇಳಿದ ಪ್ರಶ್ನೆಗೆಲ್ಲ. ಅದನ್ನು ಕೂಡ ತೋರಿಸ್ತೀನಿ.
ಆ ದೇವ್ರನ್ನ ನೋಡಿದಾಗ ಬರೋದೊಂದೇ ಸಾಂಗು. ಯಾವ ಸಾಂಗು? ಯಾವ ಸಾಂಗು? ಯಾವ ಸಾಂಗು? ನನ್ನ ಕ್ಲಾಸಿಗೆ. ಅನ್ನ ಕೊಡೋ ಭೂಮಿನು ಹೊಗಳುತ್ತಿದೆ ನಿನ್ನನ್ನು, ಊರನ್ನೇ.
ಇಲ್ಲಿ ನೋಡಿ, ದರ್ಶನ್ ಅವರ ಅಭಿಮಾನಿ ಕಾಲು ಹಿಡ್ಕೊಂಡು ಬಿಟ್ಟಿದ್ದಾರೆ ಬಸವಂದು, ಆಶೀರ್ವಾದ ಮಾಡಲಿ ಅಂತ. ಇನ್ನೇನು ಕೇಳ್ತಾರೆ ಹೇಳಿ ದರ್ಶನ್ ಅವರ ಅಭಿಮಾನಿಗಳು? ಅವ್ರಿಗೇನಾದರೂ ಕೇಳ್ಕೋಬೇಕು ಅವ್ರ ಪರ್ಸ್ನಲ್ ಲೈಫ್ದು ಅಂದರೆ ಅದು ಯಾವುದೂ ಕೇಳಲ್ಲ ಅವರು. ಕೇಳೋದು ಒಂದೇ, ದರ್ಶನ್ ಅವ್ರು ಯಾವಾಗ ಬರ್ತಾರೆ, ದರ್ಶನ್ ಅವರು ಬೇಗ ಬರ್ತಾರಾ ಅಂತ. ಸೊ ಅದಕ್ಕೆ ಅದು ಅಸ್ತು ಅಂತ ಹೇಳಿ ಆಶೀರ್ವಾದ ಮಾಡ್ತು. ಇವರೊಬ್ಬರಿಗೆ ಅಲ್ಲ, ಎಷ್ಟು ಜನ ದರ್ಶನ್ ಅವ್ರ ಅಭಿಮಾನಿ ಕೇಳಿದ್ರು ಅಂದೆ, ಲೈನ್ ಬೈ ಲೈನು ಎಲ್ಲರಿಗೂ ಅದು ಆಶೀರ್ವಾದ ಮಾಡ್ತಾಯಿತ್ತು.
ಮಣಿಕಬೇಡ.
ನೋಡಿ, ಈ ರೀತಿ ಕೈ ಇಡ್ತಾರೆ ಅದ್ರ ಮುಂದೆ. ಅದೇನಾದರೂ ಎಡದ ಕೈ ಕೊಟ್ಟರೆ, ಅಂದರೆ ತುಳಿದ್ರೆ ಅದಾಗಲ್ಲ ಅಂತ. ಅದೇನಾದರೂ ಬಲದ ಕೈಗೆ ತುಳಿತು ಅಂದರೆ ಅದಾಯಿತು ಅಂತ ಅರ್ಥ, ಅಂದರೆ ಅದು ನಡೆಯುತ್ತೆ ಅಂತ ಅರ್ಥ ಅವರೇ ಹೇಳಿದ್ದು. ಇದನ್ನು ಅವರು ಶ್ರೀರಂಗಪಟ್ಟಣದಿಂದ ಕರೆಸಿದ್ರು. ನಾನಂತೂ ಸಖತ್ ಟೈಮ್ ಸ್ಪೆಂಡ್ ಮಾಡಿದೆ, ಸಖತ್ ಖುಷಿ ಆಯಿತು ಹೋಗಿದ್ದಕ್ಕೆ. ನೋಡಿ ಅಲ್ಲಿ ಹೆಂಗೆ ಕೊಡ್ತು ಬಲದ ಕೈಗೆ. ಅದು ನೀವು ರೆಕಾರ್ಡ್ ಆದರೂ ಮಾಡ್ತಿದ್ನಲ್ಲ, ಅದನ್ನ ಹೇಳಿ, ಬಾಯಲ್ಲಿ ಹೇಳಿ.
ಈಗ ನೋಡ್ತಾ ಇದ್ದೀರಲ್ಲ, ಇದೇ ಬಸವ ನೋಡಿ. ಈ ಬಸವ ಅಂತೂ ಸಿಕ್ಕಾಪಟ್ಟೆ ಫೇಮಸ್ ಆಗೋಯಿತು ಇವತ್ತು ಅಲ್ಲಿ. ಎಲ್ಲರೂ ಅದರ ಆಶೀರ್ವಾದ ಪಡ್ಕೊತಾಯಿದ್ರು, ಎಲ್ಲರೂ ಅದಕ್ಕೆ ಆರತಿ ಮಾಡ್ತಾಯಿದ್ರು, ಎಲ್ಲರೂ ಅದಕ್ಕೆ ಪ್ರಶ್ನೆ ಕೇಳ್ತಾಯಿದ್ರು. ಅದು ಎಷ್ಟು ತಾಳ್ಮೆಯಿಂದ ಎಲ್ಲರಿಗೂ ಉತ್ತರ ಕೊಡ್ತಾಯಿತ್ತು.
ನಮ್ದು ಮಾಡಿ.